ಅಯ್ಯೋ, ಆ ಕಡೆ ಹೊಳಿದ್ ನಾವು. ಅಯ್ಯ, ಆ ಕಡೆ ಹೊಳಿದ್ನಲ್ಲ ಯಪ್ಪ. ಅಯ್ಯೋ ಅಯ್ಯೋ, ನಮ್ಗೆ ಈ ಕಡೆ ಪಶ್ಚಿಮ ಒಳ್ಳೇದಾತ್ ಬಿಡು. ಸದ್ದಲೇ. ತುಂಬಿದ ಕೊಡ ತುಳುಕಿದ್ದಲೆ ಪರಾಕ್.
UK NEWSಗೆ ಸ್ವಾಗತ. ನಾನು ಎಂ ಪಿ ಎಂ ಶಿವಪ್ರಕಾಶ್. ವೀಕ್ಷಕರೇ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಮೈಲಾರಲಿಂಗೇಶ್ವರ ಜಾತ್ರಾ ಮಹೋತ್ಸವ ಅತ್ಯಂತ ವಿಜೃಂಭಣೆಯಿಂದ ಅದ್ಧೂರಿಯಿಂದ ನಡೆಯಿತು. ಮೈಲಾರ ಗ್ರಾಮದ ಹೊರವಲಯದಲ್ಲಿರುವ ಡೆಂಕಣಮರಡಿ ಸ್ಥಳದಲ್ಲಿ ಕಾರ್ಣಿಕೋತ್ಸವ ಮಹೋತ್ಸವ ಲಕ್ಷಾನುಲಕ್ಷ ಭಕ್ತರ ಸಮ್ಮುಖದಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಕುದುರೆ ಕುದುರೆ ಏರಿ ಬಂದ ಧರ್ಮಕರ್ತ ವೆಂಕಪ್ಪಯ್ಯ ಒಡೆಯರ್, ನಂತರ ಕಾರ್ಣಿಕ ನುಡಿಯುವ ಗೊರವಪ್ಪ ಗೊರಪ್ಪನ ಗೊರವಪ್ಪನನ್ನು ಭಕ್ತರು ಸ್ಥಳಕ್ಕೆ ಕರೆತಂದ ಸಂದರ್ಭ ಎರಡು ಅಡಿ ಎತ್ತರದ ಬಿಲ್ಲನ್ನು ಏರಿ ಸದ್ದಲೇ ಎಂದಾಕ್ಷಣ ನೆರೆದಿದ್ದ ಜನಸಮೂಹ ಮೌನ ಆವರಿಸಿ ಕಾರ್ಣಿಕ ನುಡಿಯನ್ನು ನುಡಿದಿದ್ದಾರೆ. ತುಂಬಿದ ಕೊಡ ತುಳುಕಿ ತಲೆ ಪರಾಕ್ ಎಂಬ ಕಾರ್ಣಿಕ ನುಡಿಯನ್ನು ನುಡಿಯುವ ಮೂಲಕ ಇಡೀ ಜಗತ್ತಿಗೆ ಒಂದು ಸಂದೇಶವನ್ನು ಕೊಡುವಂಥ ಧಾರ್ಮಿಕ ಪರಂಪರೆ ಇದಾಗಿದೆ. ಮೈಲಾರಲಿಂಗೇಶ್ವರ ಜಾತ್ರೋತ್ಸವ ಇಡೀ ಕರ್ನಾಟಕದಲ್ಲಿಯೇ ಅತ್ಯಂತ ಶ್ರೇಷ್ಠವಾದ ಮತ್ತು ಅದ್ಧೂರಿಯಾಗಿ ಜರುಗುವ ಪ್ರಸಿದ್ಧವಾದ ಜಾತ್ರಾ ಮಹೋತ್ಸವ ಇದಾಗಿದೆ. ಈ ಜಾತ್ರಾ ಮಹೋತ್ಸವಕ್ಕೆ ಶಾಸಕರಾದ ಕೃಷ್ಣಾನಾಯಕ್, ಸಂಸದರಾದ ತುಕಾರಾಂ, ಮುಖಂಡರು, ಭಕ್ತರು, ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರು ಈ ಕಾರ್ಣಿಕೋತ್ಸವದಲ್ಲಿ ಭಾಗಿಯಾಗುವ ಮೂಲಕ ಈ ಪರಂಪರಕ್ಕೆ ಪರಂಪರೆಗೆ ಮೆರುಗನ್ನು ತರುವ ಪ್ರಯತ್ನವನ್ನು ಮಾಡಿದ್ದಾರೆ. ಜಿಲ್ಲಾಧಿಕಾರಿ M S Diwakar, tahsildar Santosh Kumar, E O Umesh, Mylara ದೇವಸ್ಥಾನದ ಇ ಒ ಹನುಮಂತಪ್ಪ ಸೇರಿದಂತೆ ಎಲ್ಲ ಅಧಿಕಾರಿಗಳು ಈ ಪವಿತ್ರ ಕಾರ್ಯದಲ್ಲಿ ಭಾಗಿಯಾಗಿದ್ದರು. ಹೂವಿನಹಡಗಲಿ ಕ್ಷೇತ್ರದ ಅನೇಕ ಮುಖಂಡರು ಕೂಡ ಇಲ್ಲಿ ಭಾಗವಹಿಸುವ ಮೂಲಕ ಮೈಲಾರ ಕಾರ್ಣಿಕೋತ್ಸವವನ್ನು ಸಂಭ್ರಮದಿಂದ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಗೊರವಪ್ಪನವರು ಅದ್ಧೂರಿಯಾಗಿ ಮೆರವಣಿಗೆಯ ಮೂಲಕ ಈ ಮೈಲಾರ ಕಾಣಿಕೋತ್ಸವದ ಸ್ಥಳಕ್ಕೆ ಆಗಮಿಸಿ ಇಲ್ಲಿ ನೆರೆದಿದ್ದ ಎಲ್ಲ ಜನರಿಗೆ ಭಕ್ತಿಯನ್ನು ಸಮರ್ಪಿಸಿದರು.
ದಯಮಾಡಿ ಕುಂದ್ರಿ. ದೇವನಿಗೇನಾದ್ರೂ ನಾವು ಸಮರ್ಪಣೆ ಮನೋಭಾವದಿಂದ ಒಂದು ಎಲ್ಲರಿಗೂ ವಾಣಿ ಕೇಳಬೇಕಂದ್ರೆ ಸಮರ್ಪಣೆ ಮನೋಭಾವದಿಂದ ಕೂಡ್ಕೋಬೇಕು.
ಜಿಲ್ಲಾಡಳಿತ, ತಾಲೂಕು ಆಡಳಿತ, ಪೊಲೀಸ್ ಸಿಬ್ಬಂದಿ ಹಗಲಿರುಳು ಎನ್ನದೆ ಬಿಸಿಲನ್ನು ಲೆಕ್ಕಿಸದೆ ಬಂದಂಥ ಭಕ್ತ ಸಮೂಹಕ್ಕೆ ಪ್ರಾಮಾಣಿಕ ಕಾರ್ಯವನ್ನು ಮಾಡುವುದರ ಮೂಲಕ ಜಾ K S R T C ವಾಹನ ಸೌಕರ್ಯದ ವ್ಯವಸ್ಥೆ ಹಾಗೂ ವಿದ್ಯುತ್ ಅಡಚಣೆಯಾಗದ ಹಾಗೆ ಕೆ ಬಿ ಅವರು ಕೂಡ ಪ್ರಾಮಾಣಿಕವಾಗಿ ಜಾತ್ರಾ ಯಶಸ್ವಿಗೆ ಕಾರಣೀಭೂತರಾಗಿದ್ದಾರೆ.
ಎಲ್ಲರೂ ಕೂತ್ಕೊಳ್ರಿ. ನಿಮ್ಮ ಜೊತೆಗೆ
ಜಾತ್ರಾ ಸಂದರ್ಭದಲ್ಲಿ ಆರೋಗ್ಯಕ್ಕೆ ಬಹಳ ಮಹತ್ವವನ್ನು ನೀಡಿದಂತಹ ಜಿಲ್ಲಾ ಆರೋಗ್ಯ ಇಲಾಖಾ ಅಧಿಕಾರಿಗಳು, ವೈದ್ಯಾಧಿಕಾರಿ ಶಂಕರ್ ನಾಯ್ಕ್ ಅವರು ಜಾತ್ರಾ ಸಂದರ್ಭದಲ್ಲಿ ಮಾಡಿದಂಥ ಆರೋಗ್ಯದ ವಿಷಯಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡಲಿದ್ದಾರೆ, ಕೇಳಿ.
ಕಾಣಿಕ ಮೈದಾನದ ಹಿಂಭಾಗದಲ್ಲಿರ್ತಕ್ಕಂಥವ್ರು ದಯಮಾಡಿ ಕೂಡ್ಬೇಕು.
ನಾನು ಡಿ ಎಚ್ ಒ ವಿಜಯನಗರ. ಮೈಲಾರಲಿಂಗೇಶ್ವರ ಜಾತ್ರೆಯಲ್ಲಿ ನಾವು ಆರೋಗ್ಯ ಇಲಾಖೆಯಿಂದ ಸುಮಾರು ಐದು ಟೆಂಪ್ರವರಿ ಕ್ಲಿನಿಕ್ ಮಾಡಿ ಸುಮಾರು ಹದಿನೇಳು ಆ್ಯಂಬುಲೆನ್ಸ್ಗಳನ್ನು ಇಟ್ಟಿದ್ದೀವಿ.
ಯಾರು ನೂಕು ನುಗ್ಗಲು ಮಾಡಬಾರ್ದು. ಹೆಣ್ಮಕ್ಳು, ಸಣ್ಣ ಮಕ್ಕಳು ಇರ್ತಾರೆ. ದಯಮಾಡಿ ದಯಮಾಡಿ ಕೂಡ್ಬೇಕು.
ಮೇನ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಡೆಂಕನಮರಡಿಯಲ್ಲಿ ಮತ್ತು ಮೇನ್ ಟೆಂಪ್ರವರಿ ಕ್ಲಿನಿಕ್ಕು ಮೈಲಾರ ಜಾತ್ರೆಯಲ್ಲಿ ಮತ್ತು ಕನಕ ಆ, ಪೀಠದ ಎದುರುಗಡೆ ಇರ್ತಕ್ಕಂಥ ಕ್ಲಿನಿಕ್ನಲ್ಲಿ ಸುಮಾರು ದಿನಕ್ಕೆ ಈ ಟೆಂಕ ಡೆಂಕನಮರಡಿಯಲ್ಲಿ ಸುಮಾರು ದಿನಕ್ಕೆ ಒಂದು ಸಾವಿರ ಪೇಷಂಟ್ ಇಲ್ಲಿ ನೋಡ್ತಾ ಇದ್ದೀವಿ.
ಶಾಂತ ರೀತಿಯಿಂದ ಆಲಿಸಿ. ಶ್ರೀ ಸ್ವಾಮಿಯ ಒಂದು ಕಾಣಿಕವನ್ನು ಶಾಂತ ರೀತಿಯಿಂದ ಆಲಿಸಿ. ಇತರರಿಗೂ ಅವಕಾಶ ಮಾಡಿಕೊಡಿ. ನೀವು ಗಲಾಟೆ ಮಾಡಿದ್ರೆ ಬೇರೆಯವ್ರಿಗೆ ಕೇಳಲ್ಲ. ದಯಮಾಡಿ ಎಲ್ಲರೂ ಕೂಡ್ಬೇಕು, ಕೂಡ್ಬೇಕು.
ಮೇನ್ ಟೆಂಪ್ರರಿ ಜಾತ್ರೆ ಆವರಣದಲ್ಲಿರ್ತಕ್ಕಂಥ ಒಂದು ಟೆಂಪ್ರರಿ ಕ್ಲಿನಿಕ್ನಲ್ಲಿ ಸುಮಾರು ಹದಿನೈದು ಎರಡು ಸಾವಿರ ಪೇಷಂಟ್ಗಳು ನೋಡ್ತಾ ಇದ್ದೀವಿ.
ಕಾಣಿಕ ಮೈಲೊಂದು ನಿಮ್ಮೂರ್ದಾಗ ಹಿಂಭಾಗದಲ್ಲಿರ್ತಕ್ಕಂಥ ಭಕ್ತಾದಿಗಳು ಕೂಡ್ಬೇಕು.
ಸೊ ಟೋಟಲ್ ಈ ನಾಲ್ಕು ದಿನದಲ್ಲಿ ಸುಮಾರು ಹದಿನಾರರಿಂದ ಹದಿನೇಳು ಸಾವಿರ ಪೇಷಂಟ್ಗಳು ನೋಡಿದ್ದೀವಿ.
ನೀವು ಗಲಾಟೆ ಮಾಡಿದ್ರೆ ಯಾರಿಗೂ ಕೇಳಿಸಲ್ಲ. ಆದ್ರಿಂದ ಶಾಂತ ರೀತಿಯಿಂದ ಕುಳಿತು ಶ್ರೀ ಸ್ವಾಮಿಯ ಒಂದು ಕಾಣಿಕವನ್ನು ಆಲಿಸಬೇಕು.
ಜೊತೆಗೆ ಯಾವುದೇ ಪೇಷಂಟ್ಗಳು ಇಲ್ಲಿಂದ ಹೊರಗೆ ಹೋಗ್ಲಾರ್ಗತೆ ನಾವು ನೋಡ್ಕೊಂಡಿದ್ದೀವಿ. ನಮ್ಮಲ್ಲಿ ಸುಮಾರು ನಲವತ್ತು ಡಾಕ್ಟರ್ಸ್ಗಳನ್ನು ನಿಯೋಜನೆ ಮಾಡಿರ್ತೀನಿ. ಸಿಬ್ಬಂದಿಗಳು ಈ ಹ್ಯಾಲೋಜನ್ ಟ್ಯಾಬ್ಲೆಟ್, ಆಮೇಲೆ ನೈರ್ಮಲ್ಯ ನೈರ್ಮಲ್ಯ ಸಮಿತಿಗೆ ಮತ್ತು ಎಲ್ಲ ಆ್ಯಂಬುಲೆನ್ಸ್ ಡ್ರೈವರ್ಸು, ಆ್ಯಂಬುಲೆನ್ಸ್ಗಳನ್ನು ಸುಮಾರು ಮುನ್ನೂರ ಐವತ್ತು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿ ಈ ಒಂದು ಮೈಲಾರಲಿಂಗೇಶ್ವರ ಜಾತ್ರೆಯಲ್ಲಿ ಯಾವುದೇ ಥರದ ಅಹಿತಕರ ಘಟನೆಗಳಾಗ್ಲಾರ್ಗತೆ, ಯಾರಿಗೂ ವಾಂತಿ.
ಹಿಂದಿರ್ತಕ್ಕಂಥವ್ರು, ಕಾಣಿಕ ಮೈಲೊಂದ ಹಿಂದ್ಗಡೆ ಇರ್ತಕ್ಕಂಥವ್ರು ದಯಮಾಡಿ ಕುಂದ್ರಬೇಕು. ಕುಂತು ಕೇಳಬೇಕು. ಲಕ್ಷಾಂತರ ಭಕ್ತಾದಿಗಳು ಬಂದಿದ್ದೀರಿ. ಯಾರು ಗಲಾಟೆ ಮಾಡ ಗಲಾಟೆ ಮಾಡದೆ ಶಾಂತ ರೀತಿಯಿಂದ ಒಂದು ಶ್ರೀ ಸ್ವಾಮಿ.